Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಬಳ್ಳಾರಿ ಜಿಲ್ಲಾ ಸಂಡೂರು ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ಸಿಪಿಐ ಮಹೇಶ್ ಗೌಡ ವಿರುದ್ಧ ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು ಅವರು ಪತ್ರಿಕಾಗೋಷ್ಠಿ ನಡೆಸಿದರು. ಆಗಸ್ಟ್ 24ರಂದು ಸಂಡೂರಿನಲ್ಲಿ ಸಚಿವ ಸಂತೋಷ್ ಲಾಡ್ ಅವರನ್ನು ಭೇಟಿ ಮಾಡಲು ಬಂದಿದ್ದ ವಿವೇಕಾನಂದ ಎಂಬುವವರಿಗೆ ಇನ್ಸ್ಪೆಕ್ಟರ್ ಹಲ್ಲೆ ಮಾಡಿದ್ದು, ಕೂಡಲೇ ಸಿಪಿಐ ಮಹೇಶ್ ಗೌಡ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದ ಹಲ್ಲೆಗೊಳಗಾದ ವಿವೇಕಾನಂದ ಅವರು, ಸಿಪಿಐ ವಿರುದ್ಧ ದೂರು ಸ್ವೀಕರಿಸಲು ಪೊಲೀಸರು ನಿರಾಕರಣೆ ಮಾಡಿದ ಹಿನ್ನೆಲೆಯಲ್ಲಿ ವಿವೇಕಾನಂದ ಕೋರ್ಟ್ ಮೆಟ್ಟಿಲೇರಿದ್ರು. ನಂತರ ಸಿಪಿಐ ವಿರುದ್ಧ ಕೇಸ್ಗೆ ಹೈಕೋರ್ಟ್ ಸೂಚನೆ ಕೊಟ್ಟ ಹಿನ್ನೆಲೆಯಲ್ಲಿ ಸಿಪಿಐ ಮಹೇಶ್ ಗೌಡ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ನನಗೆ ನ್ಯಾಯ ಒದಗಿಸಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರಾದ ಅಶೋಕ್ ಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಉಡೇರ್ ಸುರೇಶ್, ಪ್ರಧಾನ ಕಾರ್ಯದರ್ಶಿಗಳಾದ ನರಸಿಂಹ ಎನ್ಟಿಆರ್, ಪ್ರವೀಣ್ ಕೆ, ಕಾರ್ಯಾಲಯ ಕಾರ್ಯದರ್ಶಿ ರಮೇಶ್ ಎನ್ಎಚ್, ಉಪಾಧ್ಯಕ್ಷರಾದ ತಾಯಪ್ಪ, ಕಾರ್ಯದರ್ಶಿ ಯಶೋಧ, ಮುಖಂಡರಾದ ವಸಂತಕುಮಾರ್, ರವಿಕುಮಾರ್, ಅಡಿಯಪ್ಪ, ಪ್ರಭುಗೌಡ, ವಿಜಯಕುಮಾರ್, ವಿಶ್ವನಾಥ್ ರೆಡ್ಡಿ, ಅಬ್ದುಲ್ ವಹಾಬ್, ವಿಎಸ್ ಶಂಕರ್, ಅಂಜಿನಿ, ಪುರುಷೋತ್ತಮ್, ಉಮಾದೇವಿ, ಸುಬ್ಬಯ್ಯ, ರಾಮಾಂಜನಿ, ಶ್ರೀಮತಿ ಸುಶೀಲಾ ಓಬಳೇಶ್, ವೆಂಕಟಸುಬ್ಬಯ್ಯ, ಪ್ರವೀಣ್ ಕುಮಾರ್, ಮಹಾಂತೇಶ್ ಮುಂತಾದವರು ಹಾಜರಿದ್ದರು.
ನನ್ನ ಪಕ್ಕದಲ್ಲಿ ಕುಳಿತಕ್ಕಂಥ ವ್ಯಕ್ತಿ ಈ ಹುಡುಗ ವಿವೇಕಾನಂದ ಅಂತ. ಮೊದಲಿಗೆ ವಿವೇಕಾನಂದ ಅವರು ತಮಗ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಇಲ್ಲಿರ್ತಕ್ಕಂಥ ಏನು CPI Mahesh Gowda ಅವರು ಭಾಳ ತುಂಬ ಹಿಂಸೆ ಕೊಟ್ಟು ಅವನಿಗೆ ಮೇಲೆ ಹಲ್ಲೆ ಮಾಡಿ ಭಾಳ ನೊಂದು ಬೆಂದು ಬಂದಿದ್ದಾನೆ. ಅವನಿಗೆ ಎಲ್ಲಿ ಪರಿಹಾರ ತನಗೆ ಸಿಕ್ಕಿಲ್ಲ ಎಂಬ ಉದ್ದೇಶಕ್ಕೆ ಕೊನೆಗೆ ನನ್ನ ಹತ್ರ ಬಂದ. ಈ ಹುಡುಗ ಪಕ್ಕ ಇವರೇನು ಯಾವುದೇ ರಾಜಕೀಯ ಪಕ್ಷದ ಒಬ್ಬ ವ್ಯಕ್ತಿ ಅಲ್ಲ, BJP Congress ಅಂತೇನಿಲ್ಲ. ಸಂತೋಷ್ ಲಾಡ್ ಅಭಿಮಾನಿಯಾಗಿ ಇಲ್ಲಿ ಒಂದು ಹಾರ ಹಾಕ್ಲಿಕ್ಕೆ ಬಂದಿದ್ದ ಸ್ವಲ್ಪ ತಿಂಗಳ ಹಿಂದೆ. IBಯಲ್ಲಿ ಹಾರ ಹಾಕಕ್ಕೆ ಹೋದ್ರೆ ಇವನ ಮೇಲೆ ಹಲ್ಲೆ ಮಾಡಿ ಸಂತೋಷ್ ಲಾಡ್ ಏನು ಮೇಲಿದ್ದ ಇದು ಬಂದಿರತಕ್ಕಂಥ ಏನು ದೇವರಲ್ಲ, ಸಂತೋಷ್ ಲಾಡು ನಮಗೆ ಒಂದು ಸಾಧಾರಣ ಮನುಷ್ಯ. ಅಧಿಕಾರ ಯಾವತ್ತಿಗೂ ಶಾಶ್ವತ ಅಲ್ಲ. ಈಗ ಅಧಿಕಾರದ ಮದ ಪಿತ್ತ ನೆತ್ತಿಗೇರಿ ಸಂತೋಷ್ ಲಾಡು ಮತ್ತು ಅವನ ಹಿಂಬಾಲಕ ಯಾರು CPI Mahesh Gowda ಒಂಥರ ಗೂಂಡಾ ದುರ್ವರ್ತನೆ ತೋರಿ ಈ ಹುಡುಗನ ಮೇಲೆ ಹಲ್ಲೆ ಮಾಡಿ ಸುಮಾರು ಎಡಗೈ ಫ್ರ್ಯಾಕ್ಚರ್ ಆಗಿದೆ.
ವಿವೇಕಾನಂದ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ಮಹೇಶ್ ಗೌಡ ಇವ್ರನ್ನ ಬೆದರಿಸಿ ಇವನ ಮೇಲೆ ಮತ್ತೆ ಹಲ್ಲೆ ಮಾಡಿ ಒದ್ದು ಕಳಿಸಿದ್ದಾರೆ. ವಿವೇಕಾನಂದ ಅವ್ರು ಏನ್ ಮಾಡಿದ್ದಾರೆ, ಬಳ್ಳಾರಿ SP ಆಫೀಸಿಗೆ ಹೋಗಿ SP ಮೇಡಮ್ನ ಭೇಟಿ ಆದ್ರು. ಅವರು DOSPಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ಆಗ್ತಾರೆ. ಆಗ DOSP ಅವರು ಕರೆದು ಮತ್ತೆ ಅಲ್ಲಿ ಬೆದರಿಕೆ. CPI Mahesh Gowda ಅಂದ್ರೆ ಏನಂತ ಅನ್ಕೊಂಡಿದ್ದಾರೆ ನೀವು? ತುಂಬಾ ಪವರ್ಫುಲ್ ಆದಂತ ವ್ಯಕ್ತಿ. ಆ ವ್ಯಕ್ತಿ ಹಿಂದೆ MLA Annapurna ಅವರು, MP Tukaram ಅವರು, ಮಿನಿಸ್ಟ್ರು ಸಂತೋಷ್ ಲಾಡ್ ಅವರು ಇದ್ದಾರೆ. ಅವರು ಪರಮ ಶಿಷ್ಯ. ಹಂಗಾಗಿ ಅವನ ವಿರುದ್ಧ ನೀವೇನೇ ಕೊಟ್ಟರು ದೂರು ನೀಡಲ್ಲ, ನೀವು ಸುಮ್ಮನೆ ಕೇಸನ್ನು ವಾಪಸ್ ತಗೊಂಡ್ಕೊಳ್ಳಿ, ವಾಪಸ್ ಹೋಗ್ರಿ, ಇಲ್ಲಾಂದ್ರೆ ನಿಮ್ಮ ಮೇಲೆ ಕೇಸ್ ಬಿಟ್ ಮಾಡಿ ಇನ್ನು 2-3 ಮೇಲೆ ಕೇಸ್ಗಳು ಹಾಕಿ ನಿಮ್ಮನ್ನು ಒಳಗಾಗ್ತೀವಿ ಅಂತಂದೇಳಿ ಆ DSP ಎದುರಿಸಿದ್ದಾನೆ. ಆ ಎದುರಿಸಿದ ಮೇಲೆ ವಿವೇಕ್ ಏನ್ ಮಾಡ್ದಾನೆ, ಇನ್ನು ಇಲ್ಲಿ ಕಾನೂನು ಪೊಲೀಸರೆಲ್ಲರೂ ಒಂದೇ ಆಗಿ ನನಗೆ ನ್ಯಾಯ ಸಿಗೋದಿಲ್ಲ ಅಂತಂದೇಳಿ ಸೀದಾ ಕೋರ್ಟ್ ಮೊರೆ ಹೋಗ್ತಾನೆ. ಕೋರ್ಟ್ ಮೊರೆ ಹೋದ್ಮೇಲೆ ಅಲ್ಲಿ ಹೈಕೋರ್ಟಲ್ಲಿ ನಮ್ಮ ನ್ಯಾಯಮೂರ್ತಿಯಾದ ಜಸ್ಟಿಸ್ ನಮ್ಮ ನಾಗಪ್ರಸನ್ನ ಅವರು ಒಂದು ಆದೇಶವನ್ನು ಮೊನ್ನೆ ಕೊಡ್ತಾರೆ. ಏನು ವಿವೇಕಾನಂದರ ಮೇಲೆ ಹಲ್ಲೆ ಮಾಡಿರೋದು ಒಬ್ಬ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್, ಅಲ್ಲಿ ಏನಾದರೂ ತನಿಖೆ ಆದ್ನಪ್ಪ ಅಂತಂದ್ರೆ ಅಲ್ಲಿ ನ್ಯಾಯ ಹುಡುಗ ಒದಗಿರೋದಿಲ್ಲ. ನ್ಯಾಯ ಹುಡುಗ ದೊರಕಬೇಕಪ್ಪ ಅಂತಂದ್ರೆ SPಗೆ ಒಂದು ಆರ್ಡರ್ ಮಾಡ್ತಾರೆ. ಬೇರೆ ಕಡೆ ಅಂದ್ರೆ ಅವನು ಏನು ಸರ್ಕಲ್ ಇನ್ಸ್ಪೆಕ್ಟರ್ ಮಹೇಶ್ ಗೌಡ ಇರ್ತಾನಲ್ಲ, ಆ ಜಾಗ ಬಿಟ್ಟು ಬೇರೆ ಕಡೆ ಒಂದು ನ್ಯಾಯಯುತವಾದ ತನಿಖೆ ಮಾಡಿ ಅವರು ವಿವೇಕಾನಂದನಿಗೆ ನ್ಯಾಯ ಒದಗಿಸ್ಬೇಕಂತಂದೇಳಿ ಒಂದು ಆದೇಶ ಮಾಡ್ತಾರೆ. ಇವತ್ತು ನಾ ಇಲ್ಲಿ ಸುದ್ದಿಗೋಷ್ಠಿಯಲ್ಲಿ ಏನು ಒಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ನಮಗೆ ಪೊಲೀಸ್ ಇಲಾಖೆಯ ಬಗ್ಗೆ ಅಪಾರವಾದ ಗೌರವ ಇದೆ. ನಮ್ಮ ಜಿಲ್ಲೆ SP ಅವರಾಗಿರ್ಬೋದು ಅಥವಾ IG ಅವರಾಗಿರ್ಬೋದು, ಇವತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಮಹೇಶ್ ಗೌಡನ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಮೈನಿಂಗ್ ಮಾಫಿಯಾ ತುಂಬಾ ಹಾವಳಿ ಆಗಿದೆ. ಅಕ್ರಮ ಗಣಿಗಾರಿಕೆ ಅಂತಾರೆ ಸ್ವತಃ ಮಹೇಶ್ ಗೌಡರ ಮುಖಾಂತರನೇ ತುಕಾರಾಮ್ ಅವರು, ಸಂತೋಷ್ ಗೌಡ ಅಕ್ರಮ ಗಣಿಗಾರಿಕೆ ಮಾಡಿಸ್ತಿದ್ದಾರೆ. ಮೊನ್ನೆ ಮೊನ್ನೆ ಇತ್ತೀಚೆಗೆ ಕೆಲವೆಲ್ಲ ಇಲ್ಲಿ ಬನ್ನಿ ಏಟ್ ಆಗಿರ್ಬೋದು ಅಥವಾ ಇಲ್ಲೆಲ್ಲ ರಾತ್ರಿ ರಾತ್ರಿ ಮಹೇಶ್ ಗೌಡ ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ ರಾತ್ರಿ ರಾತ್ರಿ ಮೂವ್ಮೆಂಟ್ ಮಾಡ್ತಿದ್ದಾನೆ. ಮಾಡಿಸ್ತಕ್ಕಂಥ ಕೆಲವರು ಎಕ್ಸಾಂಪಲ್ ಇಲ್ಲಿ ಅವ್ನ್ ಗಡದ್ ರಮೇಶ್ ಅಂತ ನೀವು ಹೆಸರು ಕೇಳಿದ್ವಿ. ಲಾಸ್ಟಿಗೆ ಗಡದ್ ರಮೇಶ್ ಮಹೇಶ್ ಗೌಡನೇ ಇನ್ವಾಲ್ವ್ ಆಗಿ ಅಲ್ಲಿ ಗ್ರಾವಲ್ ಹೊಡಿತಿದ್ರೆ ಅದನ್ನ ಕೇಸ್ ಕೂಡ ಮುಚ್ಚಕ್ಕೆ ಪ್ರಯತ್ನ ಮಾಡಿದ್ರೆ ಲಾಸ್ಟಿಗೆ ಗಣಿ ಮತ್ತು ಭೂಗಣ ಇಲಾಖೆ ಕೋರ್ಟಿಗೆ ಹೋಗಿ ಅವನ ಮೇಲೆ ಕೇಸ್ ಮೊಕದ್ದಮೆ ದಾಖಲೆ ಮಾಡಿ 32 ಲಕ್ಷ ಪೆನಾಲ್ಟಿ ಹಾಕಿದ್ರು. ಇವಾಗ ಮತ್ತೆ ಅದೇ ದಂಧೆ ಮುಖಾಂತರ ಐರನ್ ಓರ್ ಕೂಡ ದಂಧೆಗೆ ಮೊನ್ನೆ ಬನ್ನೇಟಲ್ಲಿ ಆಗಿರ್ತಕ್ಕಂಥ ಒಂದು ಇನ್ಸಿಡೆಂಟ್. ಅಲ್ಲಿ ಬನ್ನೇಟಲ್ಲಿ ಕೂಡ ಏನು ರಂಗಪ್ಪ ಮತ್ತು ಮಹೇಶ್ ಅಂತ ಏನು CPI Mahesh ಗೌಡನ ಹಿಂಬಾಲಕರು, ಅವ್ರ ಮುಖಾಂತರ ಲೋ ಗ್ರೇಡ್ ಮೆಟೀರಿಯಲ್ ಅನ್ನ ಹೊರಗಡೆಯಿಂದ ತರಿಸಿ ರೈಲ್ವೆ ಯಾರ್ಡ್ನಲ್ಲಿ ಇರ್ತಕ್ಕಂಥ ಹೈ ಗ್ರೇಡ್ ಮೆಟೀರಿಯಲ್ ಅನ್ನ ತುಂಬತಕ್ಕಂಥ ಕೆಲಸ ಮಹೇಶ್ ಗೌಡ ಮಾಡ್ತಿದ್ದಾನೆ. ಆದ್ರೆ ಹಿಂದಿರ್ತಕ್ಕಂಥ ರೂವಾರಿಗಳು ಯಾರಂದ್ರೆ ತುಕಾರಾಮ್ ಅವರು, ಸಂತೋಷ್ ಲಾಡ್.
ಇವತ್ತಿನ ಮಟ್ಟ ಅವ್ರಿಗೆ ಪತ್ರಿಕಾ ಮತ್ತು ಮೀಡಿಯಾದವ್ರ ಮುಂದೆ ಒಂದು ಹೇಳಿಕೆ ಕೂಡ ಅವ್ರು ದಮ್ಮಿಲ್ಲ, ತಾಕತ್ತಿಲ್ಲ, ಧೈರ್ಯ ಇಲ್ಲ. ಯಾಕಂದ್ರೆ ಮಾಡ್ತಕ್ಕಂಥದ್ದು ಕಳ್ತನ ಮಾಡ್ತಾರದು ಹೊರಗಡೆ ಬೈಲಿಗೆ ಬಂದ್ರೆ ನಾವೇನು ಆನ್ಸರ್ ಮಾಡ್ಬೇಕಂತಂದೇಳಿ ಮಾಧ್ಯಮದಲ್ಲಿ ಹೇಳ್ತಾ ಇಲ್ಲ. ಹಾಗಾಗಿ ಇವತ್ತು ಮಹೇಶ್ ಗೌಡನ ಮೇಲೆ ಯಾರಾದ್ರೂ ಏನಾದ್ರು ಬೈದ್ನಪ್ಪ ಅಂದ್ರೆ ಅವ್ರ ಮೇಲೆ ಇಮಿಡಿಯೇಟ್ಲಿ ತಿರುಗಿದೆ ವಿತಿನ್ ಬೈದು ಹಾಫ್ ಅನ್ ಅವರ್ 1 ಅವರ್ಗಳ ಕೇಸ್ಗಳಕ್ಕೆ ಅವ್ರ ಮೇಲೆ FIR ಮಾಡಿ ದಾಖಲು ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ಬನ್ನೇಟಲ್ಲಿ ನಡೆದಂಥ ಒಂದೇ ಒಂದು ಸಣ್ಣ ಇನ್ಸಿಡೆನ್ಸಿಗೆ GT Pampapati ಮತ್ತೆ ಅವರ ನಮ್ಮ ಪತ್ರಕರ್ತ ಮಾಧ್ಯಮದ ಮತ್ತೆ ಯಾರು ನಮ್ಮ ಕುಮಾರಸ್ವಾಮಿ ಮತ್ತೆ ಬಸವರಾಜನ ಮೇಲೆ ಕೇಸ್ ದಾಖಲು ಮಾಡಿದ್ರು. ಇವತ್ತೇನು ಮಹೇಶ್ ಗೌಡಗೆ ಅವ್ರು ಹಲ್ಲೆ ಮಾಡಿಲ್ಲ ಅಥವಾ ಬೈದಿಲ್ಲ, ಏನಿಲ್ಲ, ಯಾವುದೋ ಒಂದು ಆರೋಪ ಯಾರು ಹೇಳಿದ್ರು ಅಂತಂದೇಳಿ ರೆಕಾರ್ಡಿಂಗ್ ಮಾಡಿದ್ರು ಅಂತಂದೇಳಿ ಅಥವಾ ಇವನೇ ಮಹೇಶ್ ಗೌಡನ ಏನಾದ್ರು ಅದನ್ನ ಅವ್ರ ಧ್ವನಿನ ತಿರುಚಿ ಈ ರೀತಿ ಅರಿಬಿಟ್ಟು, ಅದ್ರಾಗೂ ಮಹೇಶ್ ಗೌಡ ಶಿಷ್ಯಂದ್ರೆ ರೌಡಿ ಶೀಟರ್ GT Pampapati ಅಂತಂದೇಳಿ ಆಡಿಯೋ ಮಾಡಿದನ, ದುಡ್ಡು ಕೇಳ್ಯಾನ ಅಂತಂದೇಳಿ ದುಡ್ಡು ಕೇಳಿರೋದು ಎಲ್ಲಿ ಆ ಆಡಿಯೋದಾಗ ಎಲ್ಲಿ 40 ಲಕ್ಷ GT Pampapati ಅಂತ ಎಲ್ಲಿ ಇಲ್ಲ. ಅದನ್ನ ಇವರೇ ಸೃಷ್ಟಿ ಮಾಡೋದು, ಹುಟ್ಟಾಕೋದು. ಏನಪ್ಪ ಮಹೇಶ್ ಗೌಡ ತಾನು ಸತ್ಯವಂತ, ನಾನು ಸತ್ಯರೀತಿಯನ್ನು ತುಂಡು ಅಂತ ಪ್ರೂಫ್ ಮಾಡ್ಕೊಳ್ಲಿಕ್ಕೆ ಇನ್ನೊಬ್ಬರ ಮೇಲೆ ಇರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಕೂಡಲೇ ನಾನು SP ಅವರಿಗೆ, IG ಅವರಿಗೆ ನಾನು ಮನವಿ ಮಾಡ್ತೀನಿ, ಏನು ವಿವೇಕಾನಂದನಿಗೆ ಅನ್ಯಾಯ ಆಗಿದೆ, ಈ ಕೂಡಲೇ ಇವತ್ತೇ ನೀವು FIR ಒಂದು ಮಹೇಶ್ ಗೌಡನ ದಾಖಲು ಮಾಡಿ ಅವ್ನು ಈ ಕೂಡಲೇ ಸಸ್ಪೆಂಡ್ ಮಾಡೋದು. ನೀವು ಸಸ್ಪೆಂಡ್ ಏನಾದರೂ ಮಾಡದೆ ಅವನೇನೋ ಡ್ಯೂಟಿಯಲ್ಲೇ ನೀನು ಮುಂದುವರ್ಸಿದ ಕರೆ ನಿಜವಾಗಿದ್ದ ಕರೆವಾದರೆ ನಾವು SP office ಮುಂದೆ ಪ್ರತಿಭಟನೆ ಮಾಡ್ತೀವಿ, ಧರಣಿ ಮಾಡ್ತೀವಿ. ಅದಲ್ಲದೆ ಏನು ಬೆಂಗಳೂರು ಇರ್ತಕ್ಕಂಥ ಏನು ನಮ್ಮ DG ಇರ್ತಕ್ಕಂಥ ಸಲೀಂ ಸಾರ್ ಮುಂದೆ ಕೂಡ ಅಲ್ಲಿ ಕೂಡ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮಹೇಶ್ ಗೌಡರು ಒಂದಲ್ಲ ಎರಡಲ್ಲ, ಸಂಡೂರು ಕ್ಷೇತ್ರದಲ್ಲಿ ಸುಮಾರು ಬಂದು 2010ರಿಂದ 14 ವರ್ಷಗಳು ಸತತವಾಗಿ ಇಲ್ಲೇ ನೆಲೆ ಊರಿದೇನೆಂದ್ರೆ ಅದಕ್ಕೆ ಕಾರಣಕರ್ತರು ಯಾರಂದ್ರೆ ತುಕಾರಾಮು, ಸಂತೋಷ್ ಲಾಡ್.
ನನ್ನ ಹೆಸರು ವಿವೇಕ್ ಗೌಡ ಅಂತ. ನಮ್ಮದು ನೇಟಿವ್ ಕೋಳೂರು. ಇಲ್ಲಿ ಸಂತೋಷ್ ಲಾಡ್ ಅವರು ಬಂದಿದ್ರು ಅಂತಂದೇಳಿ ಇಲ್ಲಿ ಜಸ್ಟ್ ಅವ್ರನ್ನ ಭೇಟಿ ಮಾಡಿ ಒಂದು ಹಾರ ಹಾಕಿ ಮಾತಾಡ್ಸಿ ಹೋಗ್ಲಿಕ್ಕೆ ಬಂದಿದ್ದೆ. ಬಂದಂಥ ಟೈಮ್ನಲ್ಲಿ ಹೊರಗಡೆ ಊಟಕ್ಕೆ ಹೋದ್ರು. ಆಯ್ತು ಬಿಡ್ರಣ್ಣ, ನಾನು ಹೊರಗಡೆ ಹೋಗ್ತೀನಿ ಅಂದನು. ಅಂದರೆ ಇಮಿಡಿಯೇಟ್ ಹೇಳ್ದ ಕೇಳ್ದ ಅಂದೇ ದೊಬ್ಬಿಟ್ರು. ದೊಬ್ಬಿಡೇಟ್ ಏನಾಯಿತು, ಡೋರಿಗೆ ಹೋಗಿ ಕೈ ಹೊಡೀತು. ಕೈ ಹೊಡೆದ್ಮೇಲೆ ಫ್ರ್ಯಾಕ್ಚರ್ ಆಯ್ತಣ್ಣ ನಿಮ್ಮಿಂದ ನಮಗೆ ಈ ಥರ ಆಯ್ತಂದ್ರೆ, ಏ ನಿಮ್ಮಂಥವರೆಲ್ಲ ದುಡ್ಡು ಇಚ್ಚಿದ್ರೆ ಏನು ಮಾಡ್ತೀಯ, ನಿನಗೆ ದುಡ್ಡು ಎಷ್ಟು ಬೇಕು ಹೇಳು ಕೊಡ್ತೀನಿ ಅಂತಂದೇ ಹೇಳ್ತಾರೆ. ಅದಾದ್ಮೇಲೆ ಸುಮ್ಮ ಸುಮ್ಮನೆ ಮಹೇಶ್ ಗೌಡ.
ಯಾರು ಹೇಳ್ತಾರೆ?
ಅದಾದ್ಮೇಲೆ ಸುಮ್ಮ ಸುಮ್ಮನೆ ಫೋನ್ ಮಾಡ್ತಾರೆ ತಿರುಗ್ತಿನ. ನಿಮಗೆ DIG madam ಅವರು ಹೇಳಿ ಕೊಟ್ಟು ನಿಮಗೆ ಈ ಥರ ಮಾಡ್ಸ್ಯಾರಂತ ನನಗೆ ಗೊತ್ತೈತೆ, ಅವರಿಗೂ ಹೇಳು ನಿನಗೆ ಹೇಳು. ಸುಮ್ಮ ಸುಮ್ಮನೆ DIG madam ಏನು ಮಾಡಿದ್ದಾರೆ? DIG madam ಏನಾರ ಬಂದಿದ್ರೆ ನಾ ಈ ಥರ ಹೊಡಿ ಅಂತಂದೇ ಹೇಳಿದ್ರ?
ಅದಕ್ಕೆ ನ್ಯಾಯ ಕೊಡಲಿಕ್ಕೆ ಮತ್ತೆ SP ಅವರಿಗೆ ಮೇಡಮ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿದ್ಮೇಲೆ SP ಅವರು ಹೇಳ್ತಾರೆ. ಅಲ್ಲಿ ಏನಾಗುತ್ತೆ, DSP phone ಮಾಡಿ SP ಅವರು ಹೇಳ್ತಾರೆ. ಹೇಳಿದ ಮೇಲೆ ಫೋನ್ ಮಾಡಿದೆ, ಫೋನ್ ದೂರವಾಣಿ ಮೂಲಕ ಫೋನ್ ಮಾಡ್ತಾರೆ. ಫೋನ್ ಮಾಡಿದ ಮೇಲೆ ನಮ್ಮ ಬೇರೆ ಇನ್ಸ್ಪೆಕ್ಟರ್ಸು ನಿನ್ನ ಸುಮ್ಮನೆ ಬಿಡಲ್ಲ, ನೀನು ಹುಷಾರಿಂದ ಇರು, ನಿಂದು ಜಾಸ್ತಿ ಆಯಿತು ಅಂತಂದೇ ಹೇಳ್ತಾರೆ. ನಮ್ಮ ಬೇರೆ ಬೇರೆ ಪೊಲೀಸ್ ಠಾಣೆಯ PSI ಇರ್ಬೋದು, ಸರ್ಕಾರಿ ಇನ್ಸ್ಪೆಕ್ಟರ್ ಇರ್ಬೋದು, ನಿನ್ನ ಮೇಲೆ ಬೇರೆ ಬೇರೆ ಕೇಸಸ್ ಫಿಟ್ ಮಾಡ್ತೀವಿ, ನಿನ್ನ ನೋಡು, ನಿನ್ನ ಮತ್ತೆ ಆಮೇಲೆ ಗಾಂಜಾ ಕೇಸ್ ಸಮೇತ ನಿನ್ನ ಮೇಲೆ ಫಿಕ್ಸ್ ಮಾಡ್ತೀವಿ, ನಿನ್ನ ಹೊರಗೆ ಬರಲಾರ್ದಂಗೆ ಮಾಡ್ತೀವಿ ಅಂತಂದೇ ಹೇಳ್ತಾರೆ. ಹೇಳಿದ್ಮೇಲೆ ಆಯ್ತು ಬಿಡ್ರಿ, ನಾನೇನು ತಪ್ಪು ಮಾಡಿಲ್ಲ, ನನಗೆ ನೋವಾಗಿರೋದು ನನಗೆ, ನಿಮಗೇನಲ್ಲ, ಇಲ್ಲಿ ಬಿಡು ಅದೇನಾಗಲ್ಲ ಅಂತಾರೆ ವಿನಃ ಅವ್ರು ಮಾಡಿರೋಂಥ ತಪ್ಪು ಅವ್ರು ಮುಚ್ಚಾಕಕ್ಕೆ ನೋಡ್ತಾರೆ ವಿನಃ ನನಗೆ ಆಗಿರೋ ಅಂಥ ನೋವಿಗೆ ಒಂದು ಮಾನವೀಯತೆ ದೃಷ್ಟಿಯಿಂದ ಆದರೆ ಹೆಂಗೆ ಇದೆ, ಏನು ಇವಾಗ ಹೆಂಗೆ ಚೆನ್ನಾಗಿದ್ದೀರಾ ಅಂತಂದರೆ ಒಂದು ದಿನಕ್ಕೂ ಕೇಳಲ್ಲ. ಅವ್ರು ಏನಂದರೆ ಆಯ್ತು ಬಿಡು, ನಮ್ಮ ಇನ್ಸ್ಪೆಕ್ಟರ್ ಮೇಲೆ ನೀನು ಕೊಟ್ಟರೆ ನಿನ್ನ ಸುಮ್ಮನೆ ಬಿಡಲ್ಲ, ಇಷ್ಟು ಬಿಟ್ಟರೆ ನೀನು ಹೆಂಗಿದೀಯ ಅನ್ನೋ ಒಂದು ಮಾನವೀಯತೆ ದೃಷ್ಟಿನೂ ಅವ್ರ ಹತ್ರ ಇಲ್ಲ ಇವತ್ತಿನವರೆಗೆ.
ಇದು ಈ ಘಟನೆ ಆಗಿದ್ದು ಎಷ್ಟು ತಿಂಗಳ ಹಿಂದೆ?
ಈ ಘಟನೆ ಆಗಿದ್ದು 2 ತಿಂಗಳ ಹಿಂದೆ. ಆಮೇಲೆ ಇನ್ನೊಂದು ನಾನು ಹೇಳಲಿಕ್ಕೆ ಇಷ್ಟಪಡೋದೇನೆಂದರೆ, ಇದು ರೆಡ್ ಪಿಟಿಷನ್ ಹಾಕಿದ್ದು 26ನೇ ತಾರೀಕಿಗೆ,
ಹ್ಞೂ.
ಸೆಪ್ಟೆಂಬರ್ 26ಕ್ಕೆ ರೆಡ್ ಪಿಟಿಷನ್ ಹಾಕಿದ್ದೀನಿ.
ಸೆಪ್ಟೆಂಬರ್ 26ಕ್ಕ.
26ಕ್ಕೆ ರೆಡ್ ಪಿಟಿಷನ್ ಆದರೆ ಹೈಕೋರ್ಟ್ನ ಇರೋಂಥದನ್ನು ಅವರು ಏನು ಮಾಡ್ತಾರೆ, ಹೈಕೋರ್ಟ್ನ ಇನ್ನೊಂದು ತೀರ್ಮಾನನೇ ಆಗಿಲ್ಲ, ನಾನು ಕೊಟ್ಟಿರೋ ಕಂಪ್ಲೇಂಟ್ ಫೇಕ್ ಅಂತಂದೇಳಿ ಲೆಟರ್ ಕಳಿಸ್ತಾರೆ. ಪೊಲೀಸರನ್ನೆಲ್ಲ ಕಳಿಸ್ತಾರೆ ಮನೆ ಹತ್ರ. ನಿಮಗೆ ದೊಡ್ಡರ ಸಹವಾಸ ಯಾಕೆ, ನಮ್ಮ ತಂದೆ ತಾಯಿದೆ ನಮ್ಮ ದೊಡ್ಡಪ್ಪರ ಮುಂದೆ ನಿಮಗೆ ದೊಡ್ಡರ ಸಹವಾಸ ಯಾಕೆ ಬೇಕು, ನಿಮ್ಮನ್ನು ಸುಮ್ಮನೆ ಬಿಡಲ್ಲ ನೋಡಂತಂದೇಳಿ ರಘು ಅನ್ನಂಥ ವ್ಯಕ್ತಿ ಬಂದು ನಮ್ಮ ದೊಡ್ಡಪ್ಪರ ಮುಂದೆ ಹೇಳ್ತಾರೆ. ಅವ್ರು DSP ಆಫೀಸ್ನಲ್ಲಿ ಕೆಲಸ ಮಾಡ್ತಾರೆ.
ರಘು ಅವರು.
ಹಾಂ,
ನೀವೇನು ಉದ್ದೇಶಕ್ಕೆ ಬಂದಿದ್ರಿ ಸಂತೋಷ್ ಲಾಡ್ ಅವ್ರ ಹತ್ರ?
ಏನ್ ಕೆಲಸ ಮಾಡ್ತಾರೆ ರಘು ಅನ್ನೋರು?
ರಘು ಅನ್ನೋರು DSP ಆಫೀಸ್ನಲ್ಲಿ ವರ್ಕ್ ಮಾಡ್ತಾರೆ,
ಪೊಲೀಸ್
ಪೊಲೀಸ್.
ಪೊಲೀಸ್.
ನೀವು ಸಂತೋಷ್ ಲಾಡ್ ಹತ್ರ ಯಾಕೆ ಬಂದಿದ್ರಿ ಉದ್ದೇಶ?
ನಮ್ದು NGO ಇದೆ, ಅದ್ರ ಸಂಬಂಧ ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟಂದು ಅದು ಪವಿತ್ರ ಚಾರಿಟಬಲ್ ಟ್ರಸ್ಟ್.
ಯಾವ NGO ಯಾವುದು?
ಕಂಟಿನ್ಯೂ ಮಾಡಿ.
ಅದು ರಿಕ್ವೆಸ್ಟ್ ಲೆಟರ್ ಕೊಟ್ಟು ಲೇಬರ್ ಪ್ರಾಜೆಕ್ಟ್ ಏನನ್ನ ಸಿಕ್ಕರೆ ಏನನ್ನ ಟ್ರೈ ಮಾಡೋಣ, ಭಾಳ ಜನಕ್ಕೆ ಉಪಯೋಗ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಬಂತು. ಬಂದಂಥ ಟೈಮ್ನಾಗ ಈ ಥರ ಮಾಡ್ತಾರೆ. ಮಾಡಿದ್ಮೇಲೆ ಮತ್ತೆ ಏನು ಮಾಡ್ತಾರೆ, ಇದು SP ಅವ್ರ ಹತ್ರ ಇವ್ರು ಹಿಂಗೆಲ್ಲ ಮಾತಾಡಿ ಸುಮ್ಮನೆ ಫೋನ್ ಮಾಡಿ ಎದುರ್ಸಕ್ಕೆ ಇದು ಮಾಡಿ, ಅದಾದ್ಮೇಲೆ SP ಅವ್ರಿಗೆ ಹೇಳ್ತಾರೆ, ಇವನು ಹುಚ್ಚ ಇದ್ದಾನೆ, ಸುಮ್ಮ ಸುಮ್ಮನೆ ಕಂಪ್ಲೇಂಟ್ ಕೊಡುತ್ತಾರೆ, ಸುಮ್ಮ ಸುಮ್ಮನೆ ರೈಟಿಂಗ್ ಕೊಡ್ತಾರೆ, ಇವರು ಎಲ್ಲ ಟೋಟಲ್ ಹುಚ್ಚ ಐತಂದ್ರೆ ಸುಮ್ಮ ಸುಮ್ಮನೆ ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲನೂ ಹೇಳಿದ್ದಾರೆ.
ಎಲ್ಲಿನೂ ಏನೂ ನಡೀಲಾರ್ದಂಗೆ. ಈ ರಾಜ್ಯದ ಯಾವ ಥರ ಐತೆ ಅಂದರೆ, ಗವರ್ನರ್ ಸಾಹೇಬರು ಗೌರ್ಮೆಂಟಿಗೆ ಒಂದು ಲೆಟರ್ ಬರೀತಾರೆ. ಆ ಲೆಟರ್ ಬಂದ್ಬಿಟ್ಟು SP madam ಅವ್ರ ಟೇಬಲ್ ಮೇಲೆ ಬರುತ್ತೆ. ಅದ್ರದ್ದು ಕೂಡ ಯಾವುದೇ ರೀತಿಯಾದಂಥ ಎಂಕ್ವೈರಿ ಇರೋದಿಲ್ಲ, ಏನು ಇರೋದಿಲ್ಲ. ಅಂದರೆ ಒಬ್ಬ ಗವರ್ನರ್ ಲೆಟರಿಗೆ ಕೂಡ ಬೆಲೆ ಇಲ್ದಂಗಾಗಿದೆ ಈ ಜಿಲ್ಲೆನಲ್ಲಿ. ಈ ಲೆಟರ್ ಒಂದು ಹಿಂಗ್ ಭಾರ ಬರುತ್ತೆ, ಇದು ಗವರ್ನರ್ ಸಾಹೇಬ್ರಿಗೆ ಕೊಟ್ಟಿರೋದು.
ನೀವು ಸಂತೋಷ್ ಲಾಡ್ ಅವ್ರಿಗೆ ಏನಾದರೂ ಮಾಹಿತಿ ಕೊಟ್ಟಿದ್ದೀರಾ? ನೀವು ಖುದ್ದಾಗಿ ಇದ್ರ ಬಗ್ಗೆ ಏನಾದರೂ ಕಂಪ್ಲೇಂಟ್ ಮಾಡಿದ್ದೀರಾ?
ಒಂದು ಸತಿ ನಾನು ಫೋನ್ ಮಾಡ್ಲಿಕ್ಕೆ ಟ್ರೈ ಮಾಡಿದೆ, ಅವ್ರು ಕಾಲ್ ಪಿಕ್ ಮಾಡಲಿಲ್ಲ. ಅದಾದಮೇಲೆ ಅವ್ರು ಗನ್ಮ್ಯಾನ್ ಮಾಡಿದರು. ಮಾಡಿ ಅವ್ರು ಮಾತಾಡಿದ್ದಾರೆ ಅಂದಮೇಲೆ ಅವ್ರಿಗೆ ಮಾಹಿತಿ ಇದ್ದೇ ಇರುತ್ತೆ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ಅದಾದಮೇಲೆ ಅವ್ರ ಕಡೆ ಯಾವುದೇ ರೀತಿಯಾದಂಥ ಕೇಳಲಿಕ್ಕೆ ಹೋಗಲಿಲ್ಲ.
ಸರ್, ಆ ಹುಡುಗ ತುಂಬಾ ಸ್ಟ್ರಾಂಗ್ ಇದ್ದಾನೆ, ಅಲ್ಲೆಲ್ಲ ದೂಕಾಟ ತಳ್ಳಾಟ ಮಾಡಿದೆ, ಹಂಗಾಗಿ ಅವನು ಆ ಹುಡುಗ ಅಲ್ಲೇ ಮಾಡಕ್ ಹೋದಕ್ಕೋಸ್ಕರ ಇವು ನೋಡಿದ್ರೆ 40-50 ಕೆಜಿ ಪಾಪ ತೂಕಿಲ್ಲ, ಅಮಾಯಕ ಹುಡುಗ. ಹೆಂಗ್ ಅಲ್ಲೇ ಮಾಡಿ ಸಂತೋಷ್ ಲಾಡ್ ಮೇಲೆ ಇಲ್ಲ ಅಲ್ಲೇ ಮಾಡಕ್ ಸಾಧ್ಯ ಐತನ? ಅಥವಾ ಮಹೇಶ್ ಗೌಡರ ಮೇಲೆ ಅಲ್ಲೇ ಮಾಡಕ್ ಸಾಧ್ಯ ಐತನ? ಅವ್ನು ಏನಂದ್ರೆ ಮಹೇಶ್ ಗೌಡಗೆ ಒಂಥರ ತಿಕ್ಲು ತಿಕ್ಲು ಆಡ್ದಂಗೆ ಆಡಕತ್ತಿ ಬಿಟ್ಟ. ಸೊಂಡ್ರದ್ದು ದುಡ್ಡು, ಬೇನಾಮಿ ದುಡ್ಡು ಸಾಕಷ್ಟು ಬಂದು ಬಿಡತ್ತಲ್ಲ, ಆ ಅಧಿಕಾರದ ಮದ ಒಂದು ಏರೇರಿ ಬರ್ತದನ್ನ ಪೂರ್ತಿ ಇದು ಮಾಡ್ಕೊಂಡು ಮಾಡ್ತಾರೆ. ಇವತ್ತು ಮೈಯಲ್ಲಿ ಕಾಕಿ ಬಟ್ಟೆ ಐತ ಉದ್ದೇಶಕ್ಕೆ ಎಲ್ಲರೂ ನಾವು ಗೌರವ ಕೊಡ್ತದೀವಿ. ಒಂದು ನಾನು ಮಹೇಶ್ ಗೌಡಗೆ ಮತ್ತೆ ಪುನಃ ಒಂದೊಂದು ಹೇಳ್ತೀನಿ, ನೀನು ರಾಜಕೀಯ ಮಾಡೋ ಇಂಟ್ರೆಸ್ಟ್ ಇದ್ದರೆ ಬಾ, ತುಕಾರಾಮ ಸಂತೋಷ್ ಗೌಡ ಅನ್ಪೂರ್ಣ ಜೊತೆ ನೀನು ನಿಂತು ರಾಜಕೀಯ ಮಾಡು, ಇಲ್ಲ ಡ್ಯೂಟಿ ಮಾಡಕ್ ನೌಕರಿ ಮಾಡಕ್ ಬಂದ್ರೆ ನೌಕರಿ ಮಾಡು.
ಆಮೇಲೆ ಫೋನ್ ಮಾಡಿ DSP ಅವರು ಮತ್ತು ನಮ್ಮ ಕುರುವೋಡು ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಕರೀತಾರೆ. DSP office ಹತ್ರ ಹೋಗ್ತೀನಿ. ಮಹೇಶ್ ಗೌಡ ಇಲ್ಲರಣ್ಣ, ನೀವು ಯಾಕೆ ಮಾತಾಡ್ತೀರ ಅಂದರೆ ಅವ್ರ ಪರವಾಗಿ DSP ಅವರು ಮಾತಾಡಿದರು. ಅದಾದ್ಮೇಲೆ ಫೋನ್ ಮಾಡಿದಂಥ ಟೈಮ್ನಾಗ ಹೇಳ್ತಾರೆ, ನಾನು ಸಂತೋಷ್ ತುಕಾರಾಮ್ ಅವರೇ ಮನೆ ಮಗ, ನಾನು ನಮ್ಮ ಮನೆ ನೀನು ಯಾವಾಗನ್ನ ಬಾ ಇದು ಮಾಡ್ತೀನಿ, ನಾನು ತುಕಾರಾಮ್ ಅವ್ರಿಗೆ ಮನೆ ಮಗ ಆಗಿದ್ದು ನೀನು ಹಿಂಗೆ ಮಾಡಿದರೆ ಹೆಂಗಿದು ಅಂತಂದೇ ಪ್ರಶ್ನೆ ಮಾಡ್ತೇನೆ. ತುಕಾರಾಮ್ ಅವ್ರಿಗೆ ನನ್ನ ಬಗ್ಗೆ ಒಂದು ಸತಿ ಫೋನ್ ಮಾಡಿ ಕೇಳು ನೀನು, ನಾನು ಮನೆ ಮಗ ತುಕಾರಾಮ್ ಅವರಿಗೆ ಮತ್ತು ಸಂತೋಷ್ ಲಾಡ್ ಅವರಿಗೆ. ಅಂದರೆ ನಾವು ಓಟ್ ಹಾಕಿರೋದೆಲ್ಲ ವೇಸ್ಟು. ಈ ಭಾಗದಲ್ಲಿ ಅವ್ರು MP ಆಗಂಥ ಟೈಮ್ನಾಗ ನಾವೆಲ್ಲ ಓಟ್ ಹಾಕಿ ನಾವು ಮಾಡಿರೋದೆಲ್ಲ ವೇಸ್ಟು. ಅವರು ಒಂದೇ ಮನೆ ಮಗ.
ಒಂದು 15ರಿಂದ 20 ಸ್ವತಃ ಮಹೇಶ್ ಗೌಡನ ಆಂಧ್ರ ಪಾರ ಲಾರಿಗಳನ್ನ ತಗೊಂಡ್ಕೊಂಡು ಬಂದು 40 ಟನ್ 30 ಟನ್ ಇರ್ತಕ್ಕಂಥ ಲಾರಿಗಳನ್ನ ಮೂವ್ಮೆಂಟ್ ಮಾಡಿಸ್ತಾನೆ. ಅದಕ್ಕೆ ಕಾವಲುಗಾರರು ಯಾರು ಗೊತ್ತಾ? ಪೊಲೀಸರು ಕಾವಲುಗಾರರಾಗಿದ್ದಾರೆ. ಎಕ್ಸಾಂಪಲ್, ಈ ಭಾಗದಾಗ ಹಿಂದೆ ರೇವಣ ಸಿದ್ದಪ್ಪ ಇದ್ದ, ಈಗ ಅವನು ಹೋದ. ಈಗ ಈ ಭಾಗದಾಗ ಇಲ್ಲಿರ್ತಕ್ಕಂಥ ಪೊಲೀಸ್ ಇಟ್ಕೊಂಡು ಆ ತೋರಣಗಲ್ ಭಾಗದ ರಘು ಅಂತಂದೇನು ವಿವೇಕಾನಂದಗೇನು ಬೆದರಿಕೆ ಹಾಕ್ಯಾನಲ್ಲ, ರಘು ಮತ್ತು ಇನ್ನೊಬ್ಬ ರಾಮೋಜಿನ ಅಂತ ಇಬ್ರು ಇದ್ದಾರೆ. ಅವರು ಟೋಟಲ್ ಆಪ್ತ ವಸೂಲು ಮಾಡಿಕೊಡೋದು, ಮಹೇಶ್ ಗೌಡನ ಮೇಂಟೈನ್ ಮಾಡೋದು. ಅವರು 10-15 ವರ್ಷದಿಂದ ಅಲ್ಲಿ ಉಳಿಕೆ ಮಾಡ್ಕೊಂಡು 3-3 ಅಂತಸ್ತು ಮನೆಗಳು ಕಟ್ಸ್ಕೊಂಡು ಅವರು ಬೇನಾಮಿಗಳು. ಅಂದ್ರೆ ಅವ್ರು ತುಕ ಮಹೇಶ್ ಗೌಡನ ಶಿಷ್ಯಂದ್ರೆ ಆ ಮಟ್ಟಕ್ಕೆ ಆಸ್ತಿ ಮಾಡಿದಾಗ ಮತ್ತೆ ಮಹೇಶ್ ಗೌಡ ಯಾವ ಮಟ್ಟಕ್ಕೆ ಆಸ್ತಿ ಮಾಡಿರ್ಬೋದು? ಇವ್ರಿಗೆ 10-15 ವರ್ಷ ಒಂದೇ ಕಡೆ ಡ್ಯೂಟಿ ಮಾಡೋಕ್ಕೆ ಇವ್ರಿಗೆ ಅಧಿಕಾರ ಪರ್ಮಿಷನ್ ಕೊಟ್ಟಿರೋರು ಯಾರು?
ಮಾತೆತ್ತಿದ್ರೆ ಬೂದತ್ ಬಾಲ್ ಭಗವದ್ಗೀತೆ ಅನ್ನಂಗ ತುಕಾರಾಮ್ ಸಂತೋಷ್ ಲಾಡ್ ನಾವು ಅಕ್ರಮ ಗಣಿಗಾರಿಕೆ ಮಾಡಿಲ್ಲ ಮಾಡಿಲ್ಲ ಅಂತ ಅವ್ರ ಮೈನಿಂಗ್ ಸಿ ಕ್ಯಾಟಗರಿ ಹೋಯ್ತು. ಇವತ್ತು ಲೀಗಲ್ ಆಗಿ ನಡೀತಕ್ಕಂಥ ಮೈನಿಂಗ್ಗಳು ನಡೆದೇ ನಡೀತದೆ. ಇವತ್ತು ಸಂತೋಷ್ ಲಾಡು ತುಕಾರಾಮ್ ಒಂದು ಡ್ರಾಮಾ ಕಂಪ್ನಿಯಿಂದ ಮುಂಬರ್ತಕ್ಕಂಥ ದಿನಗಳು ಕೆಲವು ದಾಖಲೆ ಕೇಳಿದ್ರು, ಯಾರ್ಯಾರು ಎಲ್ಲೆಲ್ಲಿ ಆಸ್ತಿ ಮಾಡ್ಯಾರ ಎಲ್ಲೆಲ್ಲಿ ಅಂತ ನಮ್ಮ ರಾಮು ಅವ್ರು ಕೆಲವರು ಕೇಳಿದ್ರು. ಅವ್ರಿಗೆ ಕೆಲವು ಆಸ್ತಿ ಮಾಡಿರ್ತಕ್ಕಂಥ ದಾಖಲೆಗಳು ಮತ್ತು ಕೆಲವರು ಏನು ಅಕ್ರಮವಾಗಿ ಎಲ್ಲೆಲ್ಲಿ ಮಾಡಿದ್ರೆ ಮತ್ತು ಅಕ್ರಮವಾಗಿ ಎಲ್ಲೆಲ್ಲಿ ಕೆಲಸಗಳು ಮಾಡಿ ಬೋಗಸ್ ಬಿಲ್ ತಗೊಂಡ್ರೆ ಅವನ್ನೆಲ್ಲ ಕೊಡ್ತೀನಿ. ಅದು ನೀವು ಎಷ್ಟು ಮಟ್ಟಿಗೆ ಅದ್ರ ವಿರುದ್ಧ ಹೋರಾಟ ಮಾಡ್ತೀರ ಅಂತಂದೇಳಿ ಅದನ್ನು ನಾನು ನನ್ನಲ್ಲಿ ನಾನೇ ಪ್ರಶ್ನೆ ಹಾಕ್ಯಂತೀನಿ.